ನಮಸ್ಕಾರ ವಿದ್ಯಾರ್ಥಿಗಳೇ, ಇಂದಿನ ಪ್ರಬಂಧ ವಿವರಣೆ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ಪ್ರಬಂಧ ಡಿಜಿಟಲ್ ಇಂಡಿಯಾ. ಈ ವಿಷಯವನ್ನ ಪರೀಕ್ಷೆಯಲ್ಲಿ ಕೇಳಿದ್ರೆ ಯಾವ ರೀತಿಯಾಗಿ ಬರೀಬಹುದು ಅನ್ನುವಂಥ ಮಾಹಿತಿಯನ್ನ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಪೀಠಿಕೆಯಲ್ಲಿ ನೋಡಿ, ಇಂದು ನಾವು ಅಂಗೈಯಲ್ಲಿ ಜಗತ್ತನ್ನು ಕಾಣುತ್ತಿದ್ದೇವೆ. ಇಡೀ ಜಗತ್ತೇ ಒಂದು ಚಿಕ್ಕ ಕುಟುಂಬ ಎನ್ನುವ ಮಟ್ಟಕ್ಕೆ ಮಾಹಿತಿ ತಂತ್ರಜ್ಞಾನ ನಮ್ಮನ್ನು ತಂದು ನಿಲ್ಲಿಸಿದೆ. ಕ್ಷಣ ಮಾತ್ರದಲ್ಲೇ ಇಡೀ ಜಗತ್ತಿನ ಆಗು ಹೋಗುಗಳ ಮೇಲೆ ಒಮ್ಮೆ ಕಣ್ಣಾಯಿಸುವ ಮಟ್ಟಕ್ಕೆ ನಾವು ಬೆಳೆದಿದ್ದೇವೆ. ಇದಕ್ಕೆ ಕಾರಣ ಡಿಜಿಟಲ್ ವಿದ್ಯುನ್ಮಾನ ಕ್ಷೇತ್ರದಲ್ಲಿ ಉಂಟಾಗಿರುವ ಕ್ರಾಂತಿ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರವು ಜಾರಿಗೆ ತಂದಿರುವ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಮತ್ತು ಸಾರ್ವಜನಿಕ ಆಡಳಿತ ಸುಧಾರಣೆಯಲ್ಲಿ ಗಮನಾರ್ಹ ಮತ್ತು ಗುಣಾತ್ಮಕ ಪರಿಣಾಮ ಬೀರಬಲ್ಲ ಯೋಜನೆ ಎಂದರೆ ಅದು ಡಿಜಿಟಲ್ ಇಂಡಿಯಾ. 2015ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆಡಳಿತ ಪ್ರಕ್ರಿಯೆಯನ್ನು ಡಿಜಿಟಲೈನ್ ಮಾಡುವುದು, ವಿದ್ಯುನ್ಮಾನ ಮಾಧ್ಯಮದ ಮೂಲಕ ಸರ್ಕಾರಿ ಸೇವೆ ಲಭಿಸುವಂತೆ ಹಾಗೂ ಎಲ್ಲರಿಗೂ ಕ್ಷಿಪ್ರವಾಗಿ ಅಂದ್ರೆ ತೀವ್ರವಾಗಿ ತಲುಪುವಂತೆ ಮಾಡುವುದು ಇದರ ಉದ್ದೇಶ. ಹೊಸ ಔದ್ಯೋಗಿಕ ಪೀಳಿಗೆಯನ್ನು ರೂಪಿಸುವುದು ಮತ್ತು ಆಡಳಿತದಲ್ಲಿ ಡಿಜಿಟಲ್ ಮಾಧ್ಯಮದ ಮೂಲಕ ಬದಲಾವಣೆ ತರುವುದು ಈ ಡಿಜಿಟಲ್ ಇಂಡಿಯಾದ ಗುರಿಯಾಗಿದೆ. ವಿವರಣೆಯಲ್ಲಿ ನೋಡಿ, ಡಿಜಿಟಲ್ ಇಂಡಿಯಾವು ಮೂರು ಮುಖ್ಯ ಕ್ಷೇತ್ರಗಳ ಸುತ್ತ ಕೇಂದ್ರೀಕೃತವಾಗಿದೆ. ಪ್ರತಿಯೊಬ್ಬ ನಾಗರಿಕನಿಗೂ ಉಪಯುಕ್ತವಾದ ಮೂಲಸೌಕರ್ಯ ಒದಗಿಸುವುದು, ಕೇಳಿದ ಕೂಡಲೇ ಆಡಳಿತ ಹಾಗೂ ಸೇವೆ ದೊರಕಿಸುವುದು, ಸಶಕ್ತ ಡಿಜಿಟಲ್ ನಾಗರಿಕರನ್ನು ರೂಪಿಸುವುದು. ಡಿಜಿಟಲ್ ಸಶಕ್ತ ನಾಗರಿಕರನ್ನು ಸಿದ್ಧಗೊಳಿಸಿದ ದೃಷ್ಟಿಯಿಂದ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಅತಿ ವೇಗದ ಅಂತರ್ಜಾಲ ಸಂಪರ್ಕ ಒದಗಿಸುವುದು, ಎಲ್ಲ ನಾಗರಿಕರಿಗೂ ಮಹತ್ವದ ಡಿಜಿಟಲ್ ಗುರುತನ್ನು ನೀಡುವುದು, ಸಮಾಜದಲ್ಲಿ ಆರ್ಥಿಕ ಸಬಲೀಕರಣಕ್ಕಾಗಿ ಮೊಬೈಲ್ ಹಾಗೂ ಬ್ಯಾಂಕ್ ಖಾತೆಗಳ ಮೂಲಕ ಡಿಜಿಟಲ್ ಹಾಗೂ ಆರ್ಥಿಕ ಅವಕಾಶದಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತೆ ಮಾಡುವುದು, ಸಾರ್ವಜನಿಕ ಸೇವಾ ಜಾಲದಲ್ಲಿ ಮಾಹಿತಿ ಹಂಚಿಕೊಳ್ಳುವಂತೆ ಅವಕಾಶ ದೊರಕಿಸುವುದು, ಸುರಕ್ಷಿತ ಮತ್ತು ಸುಭದ್ರ ಸೈಬರ್ ವ್ಯವಸ್ಥೆ ಸ್ಥಾಪಿಸುವುದು, ಇವೆಲ್ಲ ಪ್ರತಿಯೊಬ್ಬ ನಾಗರಿಕನಿಗೂ ಉಪಯುಕ್ತವಾಗುವ ಮೂಲ ಸೌಕರ್ಯ ನೀಡುವ ಮೊದಲನೇ ಪ್ರಮುಖ ಕ್ಷೇತ್ರವಾಗಿದೆ. ವಿವಿಧ ಭಾಗಿದಾರರಿಗೆ ವಿವಿಧ ಸರ್ಕಾರಿ ಸೇವೆಗಳನ್ನು ಸುಲಭವಾಗಿ ಏಕಗವಾಕ್ಷಿ ವಿಧಾನದ ಮೂಲಕ ಒದಗಿಸಲು ಇಲಾಖೆ ಅಥವಾ ವ್ಯಾಪ್ತಿಗಳ ನಡುವೆ ಯಾವುದೇ ಅಡ್ಡಿ ಇಲ್ಲದೆ ಸಮನ್ವಯತೆ ತರಬೇಕು. ಆನ್ಲೈನ್ ಮತ್ತು ಮೊಬೈಲ್ ಸಾಧನಗಳನ್ನು ಬಳಸುವ ಮೂಲಕ ವಾಸ್ತವದ ಕಾಲಾವಧಿಯಲ್ಲೇ ಸರ್ಕಾರಿ ಸೇವೆ ದೊರಕುವಂತೆ ಮಾಡಬೇಕು. ಸುಲಭವಾಗಿ ಮಾಹಿತಿ ದೊರೆಯುವಂತೆ ಮಾಡುವ ದೃಷ್ಟಿಯಿಂದ ಪ್ರತಿಯೊಬ್ಬ ನಾಗರಿಕನ ವಿವಿಧ ಹಕ್ಕುದಾರಿಕೆಗಳು ಸಾರ್ವಜನಿಕ ಸೇವಾ ಜಾಲದಲ್ಲಿ ದೊರೆಯಬೇಕು.
ಅಲ್ಲದೆ ವ್ಯಾಪಾರ ನಿರ್ವಹಣೆಯ ಸುಲಭ ಸಾಧ್ಯತೆಯನ್ನು ಖಚಿತಪಡಿಸಬೇಕಲ್ಲದೆ ನಗದು ಹಣಕಾಸು ವ್ಯವಹಾರದ ಬದಲಾಗಿ ವಿದ್ಯುನ್ಮಾನ ವ್ಯವಸ್ಥೆಗೆ ಅನುವು ಮಾಡಿಕೊಡುವ ಸರ್ಕಾರಿ ಸೇವೆಗಳನ್ನು ಡಿಜಿಟಲೀಕರಣಗೊಳಿಸುವ ಮೂಲಕ ವ್ಯಾಪಾರ ವಹಿವಾಟಿಗೆ ಅನುಕೂಲ ಮಾಡಿಕೊಡಬೇಕು. ಇವೆಲ್ಲವೂ ಕೇಳಿದ ಕೂಡಲೇ ಆಡಳಿತ ಹಾಗೂ ಸೇವೆ ದೊರಕಿಸುವುದು ಎಂಬುದರ ಅರ್ಥವಾಗಿದೆ. ದೇಶದ ನಾಗರಿಕರಲ್ಲಿ ಡಿಜಿಟಲ್ ಸಾಕ್ಷರತೆಯನ್ನು ತರುವುದು, ಸುಲಭವಾಗಿ ಎಲ್ಲೆಡೆಯೂ ಲಭಿಸಲು ಸೇವಾ ಜಾಲದಲ್ಲಿ ಎಲ್ಲ ಸರ್ಕಾರಿ ದಾಖಲೆಗಳು ಮತ್ತು ಪ್ರಮಾಣ ಪತ್ರಗಳು ದೊರೆಯುವಂತೆ ಮಾಡಬೇಕು. ಡಿಜಿಟಲ್ ಸಂಪನ್ಮೂಲಗಳು ವ್ಯಾಪಕವಾಗಿ ಲಭಿಸುವಂತೆ ಮಾಡುವುದು. ಪ್ರಮುಖ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸಲು ಅಗತ್ಯವಾದ ಸ್ತಂಭಗಳು ಅಂದ್ರೆ ಈ ಡಿಜಿಟಲೀಕರಣದಲ್ಲಿ ಬ್ರಾಡ್ ಬ್ಯಾಂಡ್ ಹೈವೇಗಳು. ಅಂದ್ರೆ ಬ್ರಾಡ್ ಬ್ಯಾಂಡ್ ಹೈವೇಗಳು ಎಲ್ಲ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಎಲ್ಲರಿಗೂ ಸಹ ಬ್ರಾಡ್ಬ್ಯಾಂಡ್ ಅನುಕೂಲ ಒದಗಿಸುತ್ತದೆ ಹಾಗೂ ರಾಷ್ಟ್ರೀಯ ಮಾಹಿತಿ ಮೂಲಸೌಕರ್ಯದ ಸಮನ್ವಯ ಸಾಧಿಸುತ್ತದೆ. ಮೊಬೈಲ್ ಸಂಪರ್ಕಕ್ಕೆ ಸರ್ವತ್ರ ಲಭ್ಯತೆ, ಅಡ್ಡಿ ಇಲ್ಲದ ಮೊಬೈಲ್ ಸಂಪರ್ಕ ಮೂಲಸೌಕರ್ಯ ಸೃಷ್ಟಿಸುವತ್ತ ಗಮನ ಹರಿಸುತ್ತದೆ. ಸಾರ್ವಜನಿಕ ಅಂತರ್ಜಾಲದ ಲಭ್ಯತೆ, ಸ್ಥಳೀಯ ಸಿಎಸ್ಸಿಗಳ ಸ್ಥಾಪನೆಯ ಜೊತೆಗೆ ಮುಂದಿನ ದಿನಗಳಲ್ಲಿ ಅಂಚೆ ಕಚೇರಿಗಳು ಬಹುಸೇವಾ ಕೇಂದ್ರಗಳಾಗುವಂತೆ ನೋಡಿಕೊಳ್ಳಲಿದೆ. ಈ ಆಡಳಿತ ತಂತ್ರಜ್ಞಾನದ ಮೂಲಕ ಆಡಳಿತ ಸುಧಾರಣೆ, ವ್ಯಾಪಾರ ಪ್ರಕ್ರಿಯೆ ಮರುವಿನ್ಯಾಸದೊಂದಿಗೆ ಒಡಗೂಡಿದ ತಂತ್ರಜ್ಞಾನವನ್ನು ಸುಧಾರಿಸುವುದು ಈ ಸರ್ಕಾರದ ಯೋಜನೆಯಾಗಿದೆ. ಇದರಲ್ಲಿ ಅರ್ಜಿಗಳ ಸರಳೀಕರಣ, ಆನ್ಲೈನ್ ಅರ್ಜಿ ಹಾಗೂ ಶೋಧನೆ, ಕಾರ್ಯಪ್ರವಾಹದ ಸ್ವಯಂಚಾಲನೆ ಮತ್ತು ನಾಗರಿಕರ ಸಮಸ್ಯೆಗಳ ಪರಿಹಾರಕ್ಕೆ ಸ್ವಯಂಚಾಲಿತ ಸಾರ್ವಜನಿಕ ಸಮಸ್ಯೆ ನಿರ್ವಹಣಾ ವ್ಯವಸ್ಥೆಗಳೂ ಸಹ ಸೇರುತ್ತವೆ. ಎಲ್ಲರಿಗೂ ಮಾಹಿತಿಯ ಲಭ್ಯತೆ ಅಂದ್ರೆ ಇದರಲ್ಲಿ ಸರ್ಕಾರ ಮಾಹಿತಿ ಮತ್ತು ದಾಖಲೆಗಳನ್ನು ಆನ್ಲೈನ್ನಲ್ಲಿ ಲಭ್ಯವಾಗುವಂತೆ ಮಾಡುತ್ತದೆ. ವಿವಿಧ ಮಹತ್ವದ ಮಾಹಿತಿಯನ್ನು ನಾಗರಿಕರಿಗೆ ಕಾಲಕಾಲಕ್ಕೆ ತಿಳಿಯುವಂತೆ ಮಾಡುವುದಕ್ಕಾಗಿ ಸರ್ಕಾರ ಸ್ವತಃ ಸಾಮಾಜಿಕ ಮಾಧ್ಯಮಗಳಲ್ಲಿ ಪಾಲ್ಗೊಳ್ಳುತ್ತದೆ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ನಾಗರಿಕರಿಗೆ ಆನ್ಲೈನ್ ಸಂದೇಶಗಳನ್ನು ಕಳುಹಿಸಲಾಗುತ್ತದೆ. ಉದ್ಯೋಗಕ್ಕಾಗಿ ಮಾಹಿತಿ ತಂತ್ರಜ್ಞಾನ. ಈ ಗುರಿ ಸಾಧಿಸಲು ಸಣ್ಣ ಪಟ್ಟಣ ಮತ್ತು ಹಳ್ಳಿಗಳಲ್ಲಿ ಮಾಹಿತಿ ತಂತ್ರಜ್ಞಾನ ಉದ್ಯೋಗ ತರಬೇತಿ ನೀಡುವುದು, ಸುಸ್ಥಿರ ವಾಣಿಜ್ಯ ನಿರ್ವಹಣೆಯ ಮಾಹಿತಿ ತಂತ್ರಜ್ಞಾನ ಸೇವೆ ಒದಗಿಸುವುದು, ಶೀಘ್ರ ಫಲ ನೀಡುವ ಕಾರ್ಯಕ್ರಮಗಳು, ಸಂದೇಶಗಳಿಗೆ ಮಾಹಿತಿ ತಂತ್ರಜ್ಞಾನ ವೇದಿಕೆ ಹೊಂದುವುದು, ಸರ್ಕಾರಿ ಕಚೇರಿಗಳಲ್ಲಿ ಬಯೋಮೆಟ್ರಿಕ್ ಹಾಜರಾತಿಗೆ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ಈಗಾಗಲೇ ಇದು ಆರಂಭವಾಗಿದೆ.
ಭಾರತ ಸರ್ಕಾರವು ಡಿಜಿಟಲ್ ಇಂಡಿಯಾದ ಅಡಿಯಲ್ಲಿ ರೂಪಿಸಿರುವಂತಹ ಯೋಜನೆಗಳು ಯಾವ್ಯಾವು? ಹಲವಾರು ಯೋಜನೆಗಳನ್ನು ರೂಪಿಸಿದೆ. ಅದರಲ್ಲಿ ಬಹುಮುಖ್ಯವಾಗಿರುವಂತವು ಇವು. ಭಾರತ ನೆಟ್ ಯೋಜನೆ ಅಂದ್ರೆ 2018ರ ವೇಳೆಗೆ 6,25,000 ಹಳ್ಳಿಗಳಲ್ಲಿಯೂ ಅಂತರ್ಜಾಲವನ್ನು ಹೊಂದುವಂತೆ ಮಾಡುವುದು ಈ ಯೋಜನೆಯ ಗುರಿಯಾಗಿದೆ. mygovernment.in ಇದು ಸರ್ಕಾರದ ನಿಯಮಗಳು ಮತ್ತು ಸಾರ್ವಜನಿಕರು ತಮ್ಮ ಆಲೋಚನೆಗಳನ್ನ ಸರ್ಕಾರದೊಂದಿಗೆ ಹಂಚಿಕೊಳ್ಳುವಂತದ್ದಾಗಿದೆ. ಇದರಿಂದ ಸರ್ಕಾರ ಮತ್ತು ಜನಸಾಮಾನ್ಯರು ಒಮ್ಮತದಿಂದ ದೇಶದ ಅಭಿವೃದ್ಧಿಗೆ ಕೈ ಜೋಡಿಸಬಹುದಾಗಿದೆ. ಈ ಮೈ ಗೌರ್ಮೆಂಟ್ ಒಂದು ಅಪ್ಲಿಕೇಶನ್ ಅಲ್ಲಿ, ಆ ಒಂದು ವೆಬ್ಸೈಟ್ ಅಲ್ಲಿ ನಿಮ್ಗೆ ಹಲವಾರು ಮಹತ್ವದ ಒಂದು ಕ್ವಿಜ್ಗಳಾಗಿರ್ಬೋದು ಅಥವಾ ಪ್ರಶ್ನಾವಳಿಗಳಾಗಿರ್ಬೋದು ಅಥವಾ ನಿಮ್ಮ ಒಂದು ಅನಿಸಿಕೆಗಳನ್ನಾಗಿರ್ಬೋದು ಅದರಲ್ಲಿ ದಾಖಲಿಸಬಹುದು. ನಿಮ್ಮ ಆಲೋಚನೆಗಳನ್ನ ಕೆಲವೊಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಕೊಟ್ಟಿರ್ತಾರೆ. ಅದಕ್ಕೆ ತಕ್ಕಂತೆ ನೀವು ನಿಮ್ಮ ಆಲೋಚನೆಗಳನ್ನ ಸಾರ್ವಜನಿಕರು ಅದರಲ್ಲಿ ಹಂಚಿಕೊಳ್ಳುವಂತ ಅವಕಾಶವನ್ನ ಮಾಡಿಕೊಡಲಾಗಿದೆ. ಇನ್ನು ಭಾರತ ನೆಟ್ ಯೋಜನೆ ಅನ್ನೋದೇನಿದೆ, ಇದು ಸಾಕಷ್ಟು ಮಟ್ಟಿಗೆ ಈ ಗುರಿಯನ್ನ ತಲುಪಿದೆ ಈ ಒಂದು ಯೋಜನೆಯ ಒಂದು ಮೂಲಕ ಅಂತಾನೆ ಹೇಳ್ಬೋದು. ಎಷ್ಟೊಂದು ಹಳ್ಳಿಗಳಲ್ಲಿ ಇವತ್ತು ಅಂತರ್ಜಾಲವನ್ನ ಒದಗಿಸುವಂತ ಪ್ರಯತ್ನ ನಡೀತಾ ಇದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಉಮಂಗ್. ಉಮಂಗ್ ಆ್ಯಪ್ ಬಗ್ಗೆ ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ. ಮೊಬೈಲ್ನಲ್ಲಿ ಕ್ಷಣ ಮಾತ್ರದಲ್ಲಿಯೇ ಬಹುಭಾಷೆಯಲ್ಲಿ 1200 ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ಸೇವೆಗಳನ್ನ ಪಡೆಯಬಹುದಾಗಿದೆ ಈ ಆ್ಯಪ್ ಮೂಲಕ. ಇದರಲ್ಲಿನ ಪ್ರಮುಖ ಸೇವೆಗಳೆಂದರೆ ಆಧಾರ್, ಭಾರತ ಬಿಲ್ ಪಾವತಿ, ಪ್ಯಾನ್ ಅಂದ್ರೆ ಪ್ಯಾನ್ ಕಾರ್ಡ್, ಶಿಕ್ಷಣ, ಉದ್ಯೋಗ, ಆರೋಗ್ಯ, ಕೃಷಿ, ಪ್ರಯಾಣ, ಜನನ ಪ್ರಮಾಣ ಪತ್ರ, ಈ ಜಿಲ್ಲೆ, ಈ ಪಂಚಾಯತ್, ಪಾಸ್ಪೋರ್ಟ್ ಇತ್ಯಾದಿ ರೀತಿಯಾಗಿರುವಂತಹ ಸೌಕರ್ಯಗಳನ್ನ, ಸೌಲಭ್ಯಗಳನ್ನ, ಸೇವೆಗಳನ್ನ ಈ ಉಮಂಗ್ ಆ್ಯಪ್ ಮೂಲಕ ನಾವು ಪಡೆಯಬಹುದು. ಈ ಹಾಸ್ಪಿಟಲ್ ಅಪ್ಲಿಕೇಶನ್ ಇದು ಒಂದು ಮೊಬೈಲ್ ಆಪ್ ಆಗಿದ್ದು, ಇದರಲ್ಲಿ ರೋಗಿಯ ರೋಗದ ಆನ್ಲೈನ್ ರೋಗ ನಿರ್ಣಯ ವರದಿಗಳನ್ನು ಪಡೆಯಬಹುದು. ಬ್ಲಡ್ ಬ್ಯಾಂಕ್ಗಳಲ್ಲಿ ರಕ್ತದ ಅಭಾವ ಮತ್ತು ಇರುವಿಕೆಯನ್ನ ತಿಳಿಯೋದಕ್ಕೆ ಮತ್ತು ಆನ್ಲೈನ್ ಹಣ ಪಾವತಿ, ನೋಂದಣಿ, ವೈದ್ಯರ ಅಪಾಯಿಂಟ್ಮೆಂಟ್, ದಿನಾಂಕ ಮತ್ತು ಸಮಯವನ್ನ ಸಹ ಈ ಅಪ್ಲಿಕೇಶನ್ ಮೂಲಕ ತಿಳಿದುಕೊಳ್ಳಬಹುದಾಗಿದೆ. ಡಿಜಿಟಲ್ ಅಟೆಂಡೆನ್ಸ್, ಇದಕ್ಕೆ ಮುಂಚೆನೆ ಹೇಳ್ದಂಗೆ ಇದು ಸರ್ಕಾರಿ ನೌಕರರ ನೈಜ ಹಾಜರಾತಿಯನ್ನ ತಿಳಿಯಲು ಸಹಾಯಕವಾಗಿದೆ. ಇದನ್ನು ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು 2015ರಲ್ಲಿ ಪ್ರಾರಂಭಿಸ್ತಾರೆ. ಇನ್ನು ಉಪಸಂಹಾರದಲ್ಲಿ ನೋಡೋಣ. ಪ್ರಧಾನಮಂತ್ರಿಗಳ ಮಹತ್ವಾಕಾಂಕ್ಷೆಯ ಡಿಜಿಟಲ್ ಇಂಡಿಯಾ ಯೋಜನೆಗೆ ಜಗತ್ತಿನ ಎಲ್ಲಾ ಪ್ರತಿಷ್ಠಿತ IT ಕಂಪನಿಗಳ ಸಿಇಒಗಳು ಬೆಂಬಲ ಸೂಚಿಸಿದ್ದಾರೆ. ಸುಮಾರು 2 ಲಕ್ಷಕ್ಕೂ ಅಧಿಕ, ಅಂದ್ರೆ 2 ಲಕ್ಷ ಕೋಟಿಗೂ ಅಧಿಕ ಮೊತ್ತದ ಹೂಡಿಕೆ ಹರಿದು ಬಂದಿದೆ. ಅಮೆರಿಕ ಮೂಲದ ಕ್ವಾಲ್ಕಮ್ ಚಿಪ್ ತಯಾರಕ ಕಂಪನಿ 150 ಮಿಲಿಯನ್ ಅಮೆರಿಕನ್ ಡಾಲರ್ ಹಣವನ್ನು ಹೂಡಿಕೆ ಮಾಡಿದೆ. ಗೂಗಲ್ ಕಂಪನಿಯಿಂದ ಭಾರತದ 500 ರೈಲ್ವೆ ಸ್ಟೇಷನ್ಗಳಲ್ಲಿ ಉಚಿತವಾಗಿ ವೈಫೈ ಕಲ್ಪಿಸಲಾಗುವುದು. ಇವತ್ತು ಸಹ ಅದು ನೋಡ್ಬೋದು ನಾವು.
ರಿಲಯನ್ಸ್ ಕಂಪನಿ ಈ ಕ್ಷೇತ್ರದಲ್ಲಿ ಸಾವಿರಾರು ಕೋಟಿ ಹೂಡಿಕೆ ಮಾಡುತ್ತಿದೆ. ಭಾರತವನ್ನು ಡಿಜಿಟಲ್ ಭಾರತವನ್ನಾಗಿ ಪರಿವರ್ತಿಸುವಲ್ಲಿ ಮೂಲಸೌಕರ್ಯ ಹಾಗೂ ವ್ಯವಸ್ಥಿತ ವಿದ್ಯುನ್ಮಾನ ಸೇವೆಗಳೆರಡೂ ಬಹಳ ಮುಖ್ಯ ಮತ್ತು ನಾಗರಿಕರು ಡಿಜಿಟಲ್ ಸಶಕ್ತರು ಎಂಬುದನ್ನು ವಾಸ್ತವಗೊಳಿಸಲು ಈ ಎರಡೂ ಅತ್ಯಗತ್ಯ. ಯಾವ ಸೇವೆ ಲಭ್ಯವಿದೆ ಎಂಬುದು ಬಳಕೆದಾರರಿಗೆ ಅರಿವಿಲ್ಲದಿದ್ದರೆ, ಅಂತೆಯೇ ಅಗತ್ಯ ಕೌಶಲ್ಯ ಮತ್ತು ICT ಆಧಾರಿತ ವ್ಯವಸ್ಥೆಗಳನ್ನು ಬಳಸುವ ಆತ್ಮವಿಶ್ವಾಸ ಇಲ್ಲದಿದ್ದರೆ ಮೂಲಸೌಕರ್ಯ ಹಾಗೂ ವ್ಯವಸ್ಥಿತ ವಿದ್ಯುನ್ಮಾನ ಸೇವೆಗಳೆರಡೂ ಅರ್ಥ ಕಳೆದುಕೊಳ್ಳುತ್ತವೆ ಎಂದೇ ಹೇಳಬಹುದು. ಧನ್ಯವಾದಗಳು ವಿದ್ಯಾರ್ಥಿಗಳೇ.